ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ನಮ್ಮ ಮಾಮ ಫ್ಯಾನ್ ಇಲ್ಲ ಅಂದ್ರೆ ಆಗಲ್ಲ, ಫ್ಯಾನ್ ಜೊತೆಗೆ ಬರತನ. ಇವ್ರು ನೋಡ್ರಿ ಹೆಂಗ್ ರೆಡಿ ಆಗ್ಯಾರ ಅಂತ ಕಮೆಂಟ್ ಮಾಡ್ರಿ. ನೋಡ್ರಿ, ವಾವಲ್ಲ ಚೆನ್ನಾಗೈತಲ್ಲ.
ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ವಿಡಿಯೋ ಮಾಡ್ತಾರ್ರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ನೀವು ವಯಸ್ಸಲ್ಲಿ ಏನು ಕಿರಿಕಿರಿನ? ನಮ್ಮ ಪಾಪು ಫೇಸ್ನ ರಿವೀಲ್ ಮಾಡ್ತೀವಿ, ಬರ್ರಿ ನೋಡ. ನೋಡ್ರಿ, ಹುಗ್ಗಿ, ಬದನೆಕಾಯಿ ಪಲ್ಯ, ಚಿತ್ರಾನ್ನ, ಮಿರ್ಚಿ.
ರಾಧೆ ರಾಧೆ.
ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ಆಫ್ಟರ್ ಲಾಂಗ್ ಟೈಮ್ ವಿಡಿಯೋ ಮಾಡ್ತಾ ಇದೀವಿ. ಇವತ್ತು ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನಮ್ಮ ಪಾಪ ಅವ್ರದ್ದು ಪಾಪುಗೆ ಹೆಸರಿಡೋದಿತ್ತು. ತೊಟ್ಲ ಅಂತೀವಿ ನಾವು, ನಾಮಕರಣ ಅಂತಂದು ಹೇಳ್ತೀವಿ. ನೋಡ್ರಿ, ಇವ್ರು ಬರಕುಂತಾರ. ನಮ್ಮ ಮಾಮಗೆ ಫ್ಯಾನ್ ಇಲ್ಲ ಅಂದ್ರೆ ಆಗಲ್ಲ, ಫ್ಯಾನ್ ಜೊತೆಗೆ ಬರತನ. ಹೆಂಗೈತಿ ಫೀಲಿಂಗ್ ಕೇಳೋಣ ಇರ್ರಿ.
ಬಿಸಿಲು ಭಯಂಕರ ಇದೆ.
ಇವ್ರು ನೋಡ್ರಿ ಹೆಂಗ್ ರೆಡಿ ಆಗ್ಯಾರ ಅಂತ ಕಮೆಂಟ್ ಮಾಡ್ರಿ. ಏ ಹೊಂಟ್ರಲ್ಲ, ಏನ್ರ ಹೇಳಿ ಹೋಗ್ರಿ, ಭಾಳ ದಿನಕ್ಕೆ ಬಂದಿರಿ. ಸಾವು ನಿನ್ ತೋರ್ಸ್ ನೋಡ್ಲಿ. ಇವಳು ಹೆಂಗ್ ಕಾಣಿಸಾತಾಳ ನೋಡ್ರಿ, ಚೆನ್ನಾಗಿದ್ದಾಳಲ್ಲ.
ಏ ನಡಿಲಪ್ಪ ಮಕ್ಕಳ ರಿಪೋರ್ಟರ್ಸ್.
ಇಲ್ಲ ಹೆಂಗೆ ರೆಡಿ ಮಾಡ್ಯಾರ ತೋರಿಸ್ನೇರಿ. ನೋಡ್ರಿ, ವಾವಲ್ಲ ಚೆನ್ನಾಗೈತಲ್ಲ.
ಹೇಳ್ದಂಗ ಮಾಡ್ಯಾರ.
ಹೇಳ್ದಂಗೆ ಮಾಡ್ಯಾರ. ಇದು ನೈಟ್ ಮಾಡ್ಸಿದ್ರೆ ಇನ್ನೂ ಸಖತ್ ಇರ್ತಿತ್ತು. ಆ ಇವಾಗಲೂ ಚೆನ್ನಾಗೈತೆ, ಲೈಟ್ ಹಚ್ಚಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಚೆನ್ನಾಗೈತೆ. ಅಮ್ಮು ಹಾಯ್ ಏನು? ಏ ಡ್ರಾಮಾ ಬೇಡ, ಹಾಯ್ ಅನ್ನು, ಹಾಯ್ ಅನ್ನು.
ಹಾಯ್.
ನೋಡ್ರಿ, ಈತ ನಮ್ಮ ಮಾಮನ ಮಗ, ನಮ್ಮ ಮಗ ಆಗಬೇಕು. ಈಕಿ ಮಗಳು, ಇವಳು ಮಗಳೇ.
ಹಾಯ್ ಫ್ರೆಂಡ್ಸ್.
ಏನದು
ಗಾಡಿ.
ಬಟನ್ ಹಾಕಿ ನೋಡಿ ಫ್ರೆಂಡ್ಸ್, ಅಲ್ಲಿ ಗಾಳಿ ಬರ್ತಾ ಇಲ್ಲ, ಬೆವರು ಬರಬಾರ್ದು, ನನಗೆ ಮೇಕಪ್ ಎಲ್ಲ ಹೋಗ್ಬಾರ್ದು ಅಂತ
ನೋಡಿ, ಅಕ್ಕ ಬೆವರಲ್ಲೂ ಬಿಡ್ತಾ ಇಲ್ಲ ಬ್ಲಾಗ್ ಮಾಡೋದನ್ನ. ಇಷ್ಟು ಬಿಟ್ಟು ಬಿಡದೆ ವಿಡಿಯೋ ಮಾಡ್ತಾ ಇದ್ದಾರೆ ಅಕ್ಕ ಅವರು. ಅಕ್ಕ ಅವರೇ ಹಾಯ್ ಹೇಳಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ರಿ.
ಅವ್ರು ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ವಿಡಿಯೋ ಮಾಡ್ತಾರ್ರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ನೀವು ವಾಯ್ಸಲ್ಲಿ ಏನು ಕಿರಿಕಿರಿನ?
ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ವ್ಲಾಗ್ ಮಾಡ್ತಾರ್ರಿ, ಅವ್ರಿಗೆ ನೀವು ಸಪೋರ್ಟ್ ಮಾಡಿ. ನಾವು ಯಾವಾಗಲೂ ಮಾಡ್ತಾ ಇರ್ತೀವಿ, ನಮಗೆ ಮಾಡಬೇಡ್ರಿ. ಏನ್ರಿ
ಏನ್ರಿ ಆಯ್ತೇನ್ರಿ?
ಏನ್ರಿ ಹಾಗೇರಿ.
ಆಯ್ತು ಬಿಡ್ರಿ, ಬಾಯ್ ಹೇಳ್ರಿ.
ಬಾಯ್.
ಬರೀ ನೆಗೆಟಿವ್, ನಮ್ಮ ಬಗ್ಗೆ ನೆಗೆಟಿವ್ ಬಿಟ್ಟು ಏನು ಪಾಸಿಟಿವ್ ಹೇಳಲ್ರಿ.
ನಂದು ಉಂಗುರ ಕೊಡು.
ಇಲ್ಲಿ ನೋಡ್ರಿ, ನನ್ನ ಜುಮ್ಕಿ ಕೊಡು, ನನ್ನ ಜುಮ್ಕಿ ಕೊಡು, ನನ್ನ ವಾಚ್ ಕೊಡು, ನನ್ನ ವಾಚ್ ಕೊಡು.
ನಂದು ಸೀರೆ ಕೊಡು. ಜುಮ್ಕಿ ಗಿಫ್ಟ್ ಆಗಿ ಕೊಟ್ಟಾರ್ರಿ. ಕೊಟ್ಟಿರೋ ಗಿಫ್ಟ್ನ ಜುಮ್ಕಿನ ಒಳ್ಳಿ ಕೇಳಕಂತಾರ್ರಿ.
ನೋಡ್ರಿ, ನಮ್ಮ ಫೋನ್ ಕೊಡು, ಇದು ವಾಚ್ ಕೊಡು, ಜುಮ್ಕಿ ಕೊಡು.
ನಾ ಗಿಫ್ಟ್ ಆಗಿ ಕೊಟ್ಟಿಲ್ರಿ, ನಾನು ಉಂಗುರ ಹಂಗ ಹಾಕ್ಯಣಕಂತ ಕೊಟ್ಟೀನ್ರಿ.
ಈ ರಿಂಗ್ ಒಂದು ಸೊಟ್ಟು ರಿಂಗ್ ಕೊಟ್ಟಾಳ್ರಿ. ಆ ಸೊಟ್ಟು ರಿಂಗ್ನ ಕೇಳಕಂತಾಳ.
ಸೊಟ್ಟಲ್ರಿ ಅದು, ಅರ್ಧ ತೊಲೆ ಐತ್ರಿ.
ಚೆನ್ನಾಗೈತೆ, ಅದಕ್ಕೆ ಹಾಕ್ಕೊಂಡೇನ್ರಿ ನಾ. ಖುಷಿ ಪಡ್ಬೇಕು ತಂಗಿ ಹಾಕು.
ಮೂರ್ ಮೂರ್ ಹಾಕ್ಯಂದಾಳ್ರಿ. ನಾನ್ ನೋಡಿದ್ರ ಒಂದ್ ಬೆಳ್ಳಿದ್ ಹಾಕಡೀನಿ, ಅದಕ್ಕ ನನ್ ನಂಗೆ ಕೊಡಬಾ ಅಂತ ಹೇಳಿ.
ನಮಗೇನು ತಾಳಿ ಕೊಡಂದ್ರೆ ಏನು ಕೊಡ್ತೀರಾ ನೀವು?
ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಹೆಂಗ್ ರೆಡಿ ಮಾಡ್ಯಾರ ನೋಡ್ರಿ, ಮಸ್ತ್ ಆಗೈತಲ್ಲ. ನಮ್ಮ ಇದು ಕರ್ಟನ್ ಎತ್ತದ ಅಂತ ಗಾಳಿ ಬರಾಕ ಹೀಗಿದೆ.
ಹ್ಮ್.
ಬೀರ್ತೈತ್ ನೋಡಿ.
ಇನ್ನ ಈಗ ಬರ ಈಗ ಬಂದಿ ನಾವಿಲ್ಲಿ ಜಸ್ಟ್ ಸ್ಟೇಜ್ ಕಡೆ.
ಹಾಯ್ ನಮ್ಮಿ.
ಹಾ
ಹಾಯ್. ಇಲ್ಲ ನೋಡು, ಅಲ್ಯಾಕ್ ನೋಡ್ತಿ, ಇಲ್ಲಿ ನೋಡು.
ಹ್ಮ್ ಈಕಿ ನೋಡ ಅಂತಿದ್ದೆ.
ಹಾಯ್. ಹಾಯ್.
ಈಗ ಅನ್ನ ಬಂದಂತ ಬರ್ತಾರಂತ.
ಇವ್ರ ಯಾರಕ್ಕ ಇವ್ರು? ಸುಮಿತ್ರಾ ಯಾರು ಈ ಹುಡ್ಗಿ?
ಅಳ್ತಾ ಹುಡ್ರು.
ಯಾರಮ್ಮಿ ನೀನು? ಹಾ, ಯಾರು? ನಗ್ತಾಳಕಿ.
ಇಲ್ಲಿ ನನ್ ಕೂದಲ ಸರಿ ಆಗ್ತದ ನಡೆ ಆಗ್ತದ.
ಏನು ಮಾತಾಡಕ್ ಗೊತ್ತಾಗವಲ್ತ್ರಿ, ಸೊ ಹಿಂಗೆ ಹಿಡ್ದಿದ್ದೀನಿ.
ಹಲೋ, ಎಲ್ಲದ್ರ ದೊಡ್ಡ
ಇವಾಗ ನಮ್ಮ ಫ್ರೆಂಡ್ ಬಂದಳ, ಹಾಯ್ ಮಾಡು ಗೀತಾ. ಭಾಳ ಇನ್ನೋಸೆಂಟ್ ನೋಡ್ರಿ ನಮ್ಮ ಕಾಲೇಜ್ ಒಳಗ, ಭಾಳ ಇಂಟೆಲಿಜೆಂಟ್. ಸಾವು ಹೌದಲ್ಲ?
ಆದ್ರ ಜಗ್ಗಿ ಪ್ರಶಸ್ತಿ ಬಂದವ್ರಿ.
ಇವ್ರು ನೋಡ್ರಿ, ನಮ್ಮಮ್ಮ ಅವಾಗಲೇ ಡ್ರೆಸ್ ಚೇಂಜ್ ಮಾಡಿ ಬೇರೆ ಡ್ರೆಸ್ ಹಾಕೊಂಬಂದಾಳ. ಇನ್ನೂ ನಮ್ಮ ಬೀಗ್ರಿಗೆ ಎಲ್ಲರಿಗೂ ಹೇಳಿವಿ, ಇನ್ನೂ ಬಂದಿಲ್ಲ, ಯಾರೂ ಬಂದಿಲ್ಲ. ನಾವ ಬೀಗ್ರಾಗಿವಿ. ಡ್ಯಾನ್ಸ್ ಮಾಡ್ತಾಳಂತ. ಇವಾಗ ನಾವು ಇಲ್ಲಿ ಹೊಂಟೀವಿ. ಪಾಪು ನೋಡ್ರಿ, ಇಲ್ಲಿ ಆಗ್ಲೇ ವಿಡಿಯೋ ಹಿಡ್ಕೊಂಡಾರ ವಿಡಿಯೋಗ್ರಾಫರ್.
ಚಿನ್ನಿ ಅವಳೆ ಅವಳಿಗೆ ಏನ್ ಹೆಸರಿಡ್ತೀವಿ ಅಂತ ಹಂಗೆ ವಿಡಿಯೋ ನೋಡ್ತಾ ಇರ್ರಿ, ಹಂಗೆ ರಿವೀಲ್ ಮಾಡ್ತಾರ ಏನಂತ.
ಇದೇ ಫಸ್ಟ್ ಟೈಮ್ ನೋಡ್ರಿ ಈ ವಿಡಿಯೋದಲ್ಲಿ ಬರ್ತಿರೋದು.
ನೋಡ್ರಿ, ಸಾವಿತ್ರಿ ಅವರು ಇಲ್ಲಾಗಿದಾರ.
ಮಮ್ಮಿ ಅವರು, ಅಮೂಲ್ಯ ಅವ್ರು ನೋಡಿ ಹೇಗೆ ಕಾಣಿಸ್ತಿದ್ದಾರೆ, ವಾವ್ ಕ್ಯೂಟ್ ಅಲ್ಲ.
ಇವ್ರು ನೋಡ್ರಿ, ನನ್ನ ಸೀರೆ ಉಟ್ಕೊಂಡಿದ್ದಾರೆ.
ಅಕ್ಕ ಅವ್ರು ನೋಡಿ, ಅನನ್ಯ ಅವ್ರು ನೋಡಿ, ಡ್ಯಾನ್ಸರ್ ಇವರು. ಆ ನಮ್ಮ ಪಾಪು ಫೇಸ್ನ ರಿವೀಲ್ ಮಾಡ್ತೀವಿ, ಬರ್ರಿ ನೋಡೋಣ.
ಇವಾಗಲ್ಲ, ಆಮೇಲೆ ರಿವೀಲ್ ಮಾಡ್ತೀವಿ.
ಮಾಡು ಮಾಡು, ಇರ್ಲಿ ಇರ್ಲಿ ಮಾಡಿ.
ನಿನ್ನೆ ಅಮಾವಾಸ್ಯೆ ಇತ್ತಲ್ವಾ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ವಿಡಿಯೋ ಆನ್ ಮಾಡ್ತಾರ.
ಹಾಯ್ ಚಿನಿ. ಯಾರು ದೃಷ್ಟಿ ಮಾಡಬೇಡಿ, ನಮ್ಮಮ್ಮ ಬೈತಾರ ಆಮೇಲೆ.
ಅಮಾವಾಸ್ಯೆ ಅಮಾವಾಸ್ಯೆ ಹುಣ್ಣಿಮೆ ಇರ್ತಾವಲ್ರಿ, ಅವಾಗಷ್ಟೇ ಇವ್ರು ಯೂಟ್ಯೂಬಲ್ಲಿ ಬ್ಲಾಗ್ ಹಾಕ್ತಾ ಇರ್ತಾರ, ನೀವು ನೋಡ್ತಾ ಇರ್ರಿ.
ನಮ್ಮಮ್ಮ ಹೆಂಗ್ ರೆಡಿ ಆಗ್ಯಾರ ನೋಡ್ರಿ.
ನೋಡ್ರಿ, ಅಲ್ಲೇನೋ ಕರೆದಿದಾರ ಜ್ಯೋತಿನ, ಮೇ ಬಿ ಫೋಟೋ ಶೂಟ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಪಾಪುನ ಅದರಲ್ಲಿ ಹಾಕಿದಾರೆ ಇವಾಗ. ಕರೆಂಟ್ ಹೋಗಿ ಎರಡು ಗಂಟೆ ಆಯಿತು, ಇನ್ನೂ ಕರೆಂಟೇ ಬರಕಂತಿಲ್ಲ. ಹಾಗಾಗಿ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಯಾರ್ಯಾರೋ ಬರೋದಿದೆ ಅಂತ ಅದಕ್ಕೆ ವೇಟ್ ಮಾಡ್ತಾ ಇದ್ದಾರೆ.
ನೋಡ್ರಿ ಎಲ್ಲರೂ ಹೋಗಾರ ಸ್ಟೇಜ್ ಮೇಲೆ.
ಇದು ಮತ್ತೊಬ್ಬ ಫ್ರೆಂಡ್ಸ್ ಬಂದಾಳ ಇವಾಗ, ಶಿವಲೀಲಾ ಅಂತೇಳಿ.
ನೋಡ್ರಿ, ನಾವು ಫೋನ್ ಮಾಡಿ ಕರೆಂಟ್ ಬರುತ್ತೆ.
ನಾಚ್ಕೊಳಕ್ ಅಂತಾಳ್ರಿ ಆಕಿ.
ಈಗ ಕರೆಂಟ್ ಬರ್ತಾಳ್ರಿ, ಏನಾಗುತ್ತೆ ನೋಡೋಣ. ಬಂದಿಲ್ಲ ಅಂದ್ರೆ ಅಕ್ಕೇನ್ ಬಡಿದ್ ನಿಂತ್ಕೊಂಡು. ನೋಡಿ, ಜಯಶಾಲಿ ಆಗ್ಯ ಆಗ್ಯಾಳ. ಇವಾಗ ಕರೆಂಟ್ ಬಂದಿಲ್ಲ ಅಂತ ಹೆಲ್ಪ್ ಲೈನಿಗೆ ಫೋನ್ ಮಾಡಿ ಹೇಳಿದ್ಲು. ಖರೆ ಬಂದ್ರು ಕರೆಂಟ್ ಬಂತು. ಎಷ್ಟು ಯೂಸ್ ಆಯ್ತು. Thanks Geetha, ಇದೇ ತರ ಎಲ್ರಿಗೂ ಸಮಾಜ ಸೇವೆ ಮಾಡಿ.
Welcome.
ಬಾಯ್ ಬಾಯ್. ನಾವು ಆಲ್ರೆಡಿ ಒಂದ್ಸಲ ಸುಮ್ಮನೆ ನೇಮ ಮಾಡಿದ್ವಿ ಮನೇಲೆ ಟ್ವೆಂಟಿ ಒನ್ ಡೇಸ್ ಇದ್ದಾಗ ಆದಾಗ. ಇವಾಗ ಫಂಕ್ಷನ್ ಮಾಡ್ತಾ ಇದ್ವಿ. ಒಂದ್ಸಲ ಇಡ್ಬೇಕು ಅನ್ಕೊಂಡಾರ.
ಏನ್ ಹೇಳ್ರಿ ಮ್ಯಾಮ್ ಅಂತ ಹೇಳಿ ನಾವು ನೀವು ಹೆಂಗ
ನೋಡ್ರಿ, ಇಲ್ಲವಕ್ಕಿ ಲಾಗ್ ಅದಾಳ.
ಬೇಕಮ್ಮ ಅಂತ
ಆಕಿದು ಜನ್ಮನಾಮ ಏನೋ ಡಿಕಮ್ಮ ಅಂತ ಬಂದೈತಂತ.
ವಿನೋದನ್ ಕೈ ಕೊಡು ಮಮ್ಮಿ.
ಬಾಡಿಗಡ ಹೋಗ್ಯಾರ.
ಅಲ್ಲ, ನಂದ
ಆಚೆ ಕಡೆ ಹೋಗ್ರಿ ನೀವು.
ಏ ಜ್ಯೋತಿ, ನಂದ್ರ ವಿಡಿಯೋ ಮಾಡಕ್
ಸುಜಾತ, ನೀವ್ ಹೆಂಗ್ ಮಾಡ್ತೀರಿ? ಅಲ್ಲದಲ್ಲ
ಸುಮಿತ್ರಾ,
ನಗು.
ಹಂಗೆ ಹೆಸರು.
ತಗಿ ತಗಿ. ನೋಡ್ರಿ, ಫುಲ್ ಸಾಂಗ್ ಎಲ್ಲ ಹಚ್ಚಿ ಮಾಡ್ತಾ ಇದಾರ. ಸ್ಟಾರ್ಟ್ ಮಾಡ್ತಾರ ಗೊತ್ತಿಲ್ಲ. ಅವಾಗಿಂದ ಬರೀ ಸ್ಟಾರ್ಟ್ ಸ್ಟಾರ್ಟ್ ಅಂತಾರ, ಸ್ಟಾರ್ಟೇ ಮಾಡ್ತಿಲ್ಲ. ಎಲ್ಲ ಹೊಡಿಯಕ್ ರೆಡಿ ಆಗಿ ನಿಂತಾರ ಇವಾಗ. ನೋಡ್ರಿ, ನಮ್ ಕಡೆ ಹಿಂಗೆ ಮಾಡೋದು. ಕೇಳ್ಸತೆ ಇಲ್ಲ ನಮಗ.
ನೋಡ್ರಿ, ಊಟಕ್ಕೆ ಏನೇನೈತಿ ಅಂದ್ರ ಹುಗ್ಗಿ, ಬದ್ನೆಕಾಯಿ ಪಲ್ಯ, ಚಿತ್ರಾನ್ನ, ಮಿರ್ಚಿ, ಚಟ್ನಿ, ಮತ್ತೆ ಏನೋ ಮಜ್ಜಿಗೆ ಸಾಂಬಾರ್ ಇದೆಲ್ಲ ಐತಿ. ಅದ್ ಹಾಕಿಸ್ಕೊಂಡಿಲ್ಲ ನಾವು. ಇವ್ರು ಊಟ ತಿನ್ನಾತಾರ ನೋಡ್ರಿ.
ಬನ್ನಿ ಊಟ ಮಾಡೋಣ. ಹಾಯ್ ಅನು, ಹಾಯ್ ಅನು. ಶ್ರುತಿ ಬಂದಾಳ ನೋಡ್ರಿ, ರೇಣು ಬಂದಾಳ ನೋಡ್ರಿ. ಹಾಯ್ ಹಾಯ್. ನಾವೆಲ್ಲ ಊಟ ಮಾಡಿವಿ, ಇವಾಗ ಬಂದಾರ ನೋಡ್ರಿ. ಪಾಪ ಅವ್ರದ್ದು ಏನ್ ಕೆಲಸ ಇತ್ತಾನ, ನಾನು ಹಂಗ ಒಡಿ ಒಡಿ ಒಡೆ ಕುಂತೀನಿ. ಬರ್ರಿ ಹೋಗೋಣ.
ನೋಡ್ರಿ, ಇವಾಗ ಹೆಸರನ್ನ ರಿವೀಲ್ ಮಾಡಿದಾರ. ಕ್ರಿಶುವಿ ಅಂತ ಇಡ್ತೀವಿ ನಾವೇ. ಅವ್ರ ಅಣ್ಣ ರೀ ಅವನು.
ನೋಡಿ, ಎಲ್ಲಿ ಹೋದ್ರು ವಿಡಿಯೋ ಬಿಡ್ತಾ ಇಲ್ಲ. ಈ ಅಕ್ಕನ ನೋಡಿ.
ಇದ್ ತೆಗಿಲ್ಲ.
ಪಾಪುನ ಹಾಕಿದಾರ ಕೆಳಗೆ ಈಟ್ ಬರುತ್ತ ಅಂತಂದು. ಇಲ್ಲಿ ಅಕ್ಕ ನೋಡ್ರಿ,
ಆತ್ರಿ.
ಈಕಿ ನೋಡ್ರಿ, ಮಾಡಕ್ ಬಿಡವಲ್ಲ. ನಾನ್ ನಿಮಗ್ ಕಾಣಿಸ್ಲಿ ಅಂತ ಎಷ್ಟು ಟ್ರೈ ಮಾಡಕ್ ಕುಂತೀನಿ.
ಮ್ಯಾಚ್ ಆಗಿತ್ತಲ್ಲ ಡ್ರೆಸ್ಸಿಗೆ.
ಏ ಹಾಡಾಡು ಒಂದು.
ನೋಡ್ರಿ, ಇವ್ರ ಅವ್ರ ದೊಡ್ಡಪ್ಪ ಮತ್ತೆ ದೊಡ್ಡಮ್ಮ.
ನೀನು ದೇವತೆ ಈ ನನ್ನ ಪಾಲಿಗೆ, ನಿಂದ ಯೋಗ ಅನುರಾಗವೆಂಬ ರಾಗ ತುಂಬಿತು ಈ ನನ್ನ.
When you get your Swiggy order with rupees one hundred fifty off.
ನೋಡಿದ್ರಲ್ಲ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿರಿ. ಎಂಡ್ ಮಾಡೋಕೆ ವಿಡಿಯೋ ಸಿಗಲಿಲ್ಲ ಅಂದರೆ ಟೈಮ್ ಸಿಗಲಿಲ್ಲ, ಭಾಳ ಬಿಸಿಲಿತ್ತಲ್ಲ, ಅದ್ರ ಸಲುವಾಗಿ ಮಾಡೋಕ್ಕಾಗಿಲ್ಲ. ನೀವೇನು ನೋಡಿದ್ರಲ್ಲ ಇಷ್ಟೊತ್ತು ಫುಲ್ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ವಿ. <laughs> ಹೇಗಿತ್ತಂತ ಕಮೆಂಟ್ ಮಾಡಿ. Thank you ಎಲ್ಲರಿಗೂ, ಹೀಗೆ ಸಪೋರ್ಟ್ ಮಾಡಿ.